ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಯುದ್ಧದಲ್ಲಿ ಶತ್ರುಗಳಿಂದ ಮುತ್ತಿಗೆ ಹಾಕಲ್ಪಟ್ಟ ಒಂದು ಸೈನ್ಯದಲ್ಲಿದ್ದ ಎಲ್ಲರಿಗೂ ನಾಶವಾಗುತ್ತೇವೆ ಎಂದು ತೋಚಿತು. ಆದರೆ ಒಬ್ಬ ಯುವ ಯೋಧನಿಗೆ ಅವನ ತಂದೆ ದೇವರ ವಚನಗಳಿಂದ ತುಂಬಿದ ಒಂದು ಬಕ್ಸೆಯನ್ನು ಕೊಟ್ಟಿದ್ದ. ಪ್ರತಿಯೊಂದು ದಿನವೂ ಆ ಯುವ ಯೋಧನು ಅದರೊಳಗೆ ಒಂದೊಂದು ವಚನ ತೆಗೆದು ಓದುತ್ತಿದ್ದ. ಯುದ್ಧದ ಮಧ್ಯೆಯೂ ಅವನು ಓದಿದ ವಾಕ್ಯ, ನಾನು ನಿನ್ನೊಂದಿಗೆ ಇರುವೆನು, ಅದೇ ವಾಕ್ಯ ಅವನಿಗೆ ಧೈರ್ಯ ಕೊಟ್ಟಿತು ಮತ್ತು ಅವನು ಬದುಕುಳಿಯಲು ಸಹಾಯ ಮಾಡಿತು. ಧರ್ಮೋಪದೇಶಕಾಂಡ ಏಳನೇ ಅಧ್ಯಾಯ ಇಪ್ಪತ್ತೊಂದರಲ್ಲಿ ದೇವರು ಈ ರೀತಿಯಾಗಿ ಹೇಳುತ್ತಿದ್ದಾರೆ, ಹೆದರಬೇಡ, ನಿನ್ನ ದೇವರಾಗಿ ನಿನ್ನ ಮಧ್ಯದಲ್ಲಿದ್ದೇನೆ, ಆತನು ನಮ್ಮ ನಡುವೆ ಇದ್ದಾನೆ, ನಮ್ಮ ಹತ್ತಿರವಿದ್ದಾನೆ ಎಂಬ ವಾಕ್ಯವು ಭಯದಿಂದ ಮುಕ್ತಿಗೊಳಿಸುವ ಶಕ್ತಿಶಾಲಿ ವಚನವಾಗಿದೆ. ಆತನ ಜೊತೆಯಲ್ಲಿ ಹೆದರಿಕೆ ಏಕೆ? ನಮಗೂ ದೇವರ ವಚನವೇ ಆಶ್ರಯ. ಆತನು ನಮ್ಮ ನಡುವೆ ಇದ್ದಾನೆ. ಇಂದು ಯಾವುದೇ ಭಯವಿದ್ದರೂ ನೀನು ಒಬ್ಬನಲ್ಲ, ನಿನ್ನ ದೇವರು ನಿನ್ನ ಮಧ್ಯದಲ್ಲಿದ್ದಾನೆ ಎಂದು ನಿನಗೆ ಧೈರ್ಯವಿರಲಿ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.